Hi friends, welcome back to PallaviPrapancha. ನಾವಿವತ್ತು ರಾಮೇಶ್ವರ ಮತ್ತು ಅಮ್ಮನವರ ರಥೋತ್ಸವಕ್ಕೆ ಹೋಗ್ತಾ ಇದ್ದೀವಿ. ನಿಮಗೂ ತೋರಿಸ್ತೀನಿ ಬನ್ನಿ.
ನಾವಿವಾಗ ದೇವಸ್ಥಾನದ ಒಳಗಡೆ ಬಂದಿದ್ದೇವೆ ದೇವ್ರ ದರ್ಶನ ಮಾಡಲಿಕ್ಕೆ. ದೇವಸ್ಥಾನ ಫುಲ್ ಲೈಟಿಂದ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ನೀವು ನೋಡ್ತಾ ಇರ್ಬೋದು. ನಾನು ಆಲ್ರೆಡಿ ಈ ದೇವಸ್ಥಾನದ ಬಗ್ಗೆ ಸಪ್ರೇಟ್ ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ. ಯಾರು ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ನೀವು ನೋಡ್ಬೋದು. ನೋಡಿ, ಇಲ್ಲಿ ದೇವರು ರಾಮೇಶ್ವರ ದೇವರು, ಮತ್ತು ಇಲ್ಲಿ ಅಮ್ಮನವ್ರ ದೇವಸ್ಥಾನ ಕೂಡ ಇದೆ. ಇದು ರಥ ಆಗಿರತ್ತೆ. ಈ ರಥಕ್ಕೆ ಮಂಡಕ್ಕಿ, ಹೊಡ್ಲು ಎಲ್ಲ ಬೀರ್ತಾರೆ ಹರಕೆ ಹೊತ್ಕೊಂಡ್ರೆ. ನೋಡಿ, ಇಲ್ಲಿ ಅಡಿಕೆ ಅಂದರೆ ಗೋಟು ಅಡಿಕೆ ಕೊನೆ ಎಲ್ಲ ತಂದು ಕಟ್ತಾರೆ ಅವ್ರವ್ರ ಮನೇಲಿರೋದು. ನೋಡಿ, ಇಲ್ಲಿ ಬೀರ್ತಾ ಇದ್ದಾರೆ. ನಾವು ರಥದ ಮೇಲೆ ಹೋಗಿ ದೇವ್ರ ದರ್ಶನವನ್ನು ಮಾಡ್ಕೊಬರ್ಬೋದು. ನಾನಿವಾಗ ಮೇಲೆ ಹತ್ತಾ ಇದ್ದೀನಿ. ನೋಡಿ, ಇದು ರಥದ ಮೇಲಿರುವ ದೇವರು. ದೇವಸ್ಥಾನದ ಸುತ್ತಲೂ ಲೈಟಿಂದ ಅಲಂಕರಿಸಲಾಗಿತ್ತು. ಈ ರಥವನ್ನು ದೇವಸ್ಥಾನದ ಸುತ್ತ ಸುತ್ತಿಸಲಾಗತ್ತೆ.
ಎಲ್ಲ ಹೇಗೆ?
ಹೋದ ವರ್ಷಕ್ಕಿಂತ ಈ ವರ್ಷ ಕಡಿಮೆನೇ ಇದೆ.
ಕಡಿಮೆ ಎಷ್ಟು?
ರೇಟು
80 ರೂಪಾಯಿ. ಎಷ್ಟು? ಎರಡು ಕಾಯಿ, ಹೂವು, ಹಣ್ಣು.
ಇಲ್ಲಿ ಊದುಬತ್ತಿ, ಕರ್ಪೂರ ಎಲ್ಲ ಬ್ಯಾನ್ ಮಾಡಿರೋದ್ರಿಂದ ಎಣ್ಣೆ ಪ್ಯಾಕೆಟ್ ಮತ್ತೆ ಬತ್ತಿ ಕಟ್ಟನ್ನ ಹಾಕಿದ್ದೀವಿ. ಅಮ್ಮನವ್ರಿಗೆ ಹಾ, ಇದು
ಇದು ಕೊಡ್ತಾರ? ಬ್ಲೌಸ್ ಪೀಸ್ ಉಡಿ.
ಮುಟ್ಟಂಗಿಲ್ಲ.
ಇದು ಚಂದ ಚಂದ ಇದ್ದಿದ್ದು. ದೊಡ್ಡ ದೊಡ್ಡಕ್ಕೆ ಚೆನ್ನಾಗಿದ್ದು. ಇದೆಲ್ಲ ಚೆನ್ನಾಗಿ ಕಾಣ್ತದೆ ಅಂದ್ರೆ ಸಾರಿ ಮ್ಯಾಚಿಂಗ್ ಇತ್ತು. ಇದು ಚಂದಿದ್ದು. ಆಕೆ ತಗೊಳ್ಳೋದಿದ್ರೆ ತಗೋ. ಹಾಯ್, ಇವಳು ನನ್ನ ಕ್ಲೋಸ್ ಫ್ರೆಂಡು, ಹೈಸ್ಕೂಲಿಂದ ಫ್ರೆಂಡು. ತುಂಬ ವರ್ಷದ ನಂತರ ಸಿಕ್ಕಿದ್ದಾಳೆ ನೋಡಿ ಜಾತ್ರೆಯಲ್ಲಿ.
ಆಲ್ the best ನಿಮ್ಮ ಯೂಟ್ಯೂಬ್ ಚಾನಲ್ಗೆ.
Thank you.
ಇಲ್ಲಿ ಚಿಕ್ಕ ಮಕ್ಕಳಿಗೆ ತುಂಬ ವೆರೈಟಿ ವೆರೈಟಿ ಗೊಂಬೆಗಳೆಲ್ಲ ಇದ್ದಿತ್ತು ಆಟ ಆಡಲಿಕ್ಕೆ. ತುಂಬ ಚೆನ್ನಾಗಿರೋದಿತ್ತು. 100 ರೂಪಾಯಿಗೆ ಒಂದಂತೆ.
ಎಲ್ಲ ವಿಡಿಯೋ ಯೂಟ್ಯೂಬ್ ಚಾನಲ್ ಇದೆ. ಸೌಕಾರ ಎಲ್ಲ ಹೇಗಿದೆ? ಎಲ್ಲ 150, ಎಲ್ಲ ಬೇರೆ ಬೇರೆ ರೇಟಾ?
ಎಲ್ಲ ಬೇರೆ ಬೇರೆ ರೇಟ್ ಇದೆ. 200 ಇದೆ, 100 ಇದೆ, 150 ಇದೆ.
ಹೇಗಿದೆ ವ್ಯಾಪಾರ?
ವ್ಯಾಪಾರ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಈಗ ಸ್ಟಾರ್ಟ್ ಆಗ್ತಾ ಇದೆ.
ಜಸ್ಟ್ ಸ್ಟಾರ್ಟಾ? ಬೆಳಗ್ಗೆಯಿಂದ ಆದರೂ ಹೌದಾ?
ಸ್ಟಾರ್ಟ್ ಇಲ್ಲ.
ಮತ್ತೆ ಹೌದಯ್ಯ.
ಇಲ್ಲಿ ಹೆಣ್ಮಕ್ಳಿಗೆ ಗಾಜಿನ ಬಳೆಗಳು ಕೂಡ ಇತ್ತು. ಇಲ್ಲೇ ಬೇಕಾದ್ರೂ ಕೈಗೆ ಹಾಕ್ಕೊಂಡು ಅಂದರೆ ಇಡ್ಸ್ಕೊಡ್ತಿದ್ರು. ನೋಡಿ ಇಲ್ಲಿ ಜೋಳ ಇತ್ತು. ಇವರು ಭುವನಗಿರಿ ತೇರಿಗೆ ಕೂಡ ಬಂದಿತ್ತು. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ನನ್ನ.
ಹಾಕಿದ್ದೀನಿ. ನೀವು ನಂದು ನೋಡಿಲ್ಲ, ನಾನು ಇವತ್ತಿಗೆ ಬಂದಿಲ್ಲ. ನೋಡಿ, ಇವ್ರು ನಮ್ಮ ಚಿಕ್ಕಿಯವರೆಲ್ಲ ನಮ್ಗೆ ಸಿಕ್ಕಿದ್ದಾರೆ, ತುಂಬ ಖುಷಿ ಆಯಿತು.
ನೋಡಿ ಇಲ್ಲಿ ಜಿಲೇಬಿಯನ್ನು ಮಾಡ್ತಾ ಇದ್ದಾರೆ ಹೇಗೆ ಅಂತ. ಸಕ್ಕತ್ತಾಗಿತ್ತು, ತುಂಬ ಗರಿ ಗರಿಯಾಗಿತ್ತು. ನಾನು ತಿಂದಿದ್ದೀನಿ.
ಎಂತಕ್ಕೆ ಆತ ಅಲ್ಲಿ ಹೇಳಿ. ಮಾಡಕ್ ಬರೋ ಕೆಲಸ. ಆಂಟಿ, ಜಾತ್ರೆ ಹೆಂಗೆ ನಡೀತದೆ? ಎಲ್ಲ ನಡೀತಾ ಇದೆಯಾ? ತಗೋತಾ ಇದ್ದಾರಾ? ಎಲ್ಲ ತಗೋತಾರೆ. ಒಳ್ಳೆ ಪ್ರಾಫಿಟ್ ಇದೆ, ಅಡ್ಡಿಲ್ಲ ಹಂಗಾದ್ರೆ. ಅಂಗಡಿ ಹಾಕಿದ್ದಕ್ಕೂ ಅಡ್ಡಿಲ್ಲ ಆಗಿದೆ ಅಲ್ಲ.
ಇಲ್ಲಿ ಟ್ಯಾಟು ಕೂಡ ಹಾಕ್ತಾ ಇದ್ದಿದ್ರು. ನಾನು ಫಸ್ಟ್ ಟೈಮ್ ಟ್ಯಾಟೂನ ಹಾಕ್ತಾ ಇದ್ದಿದ್ದು ನೋಡಿದ್ದು. ತುಂಬ ಕ್ಯೂರಿಯಾಸಿಟಿಯಿಂದ ನಾನು ಫುಲ್ ನೋಡಿದೆ, ಹೆಂಗೆ ಹಾಕ್ತಾರೆ ಏನು ಮಾಡ್ತಾರೆ ಅಂತೆಲ್ಲ. ಅದನ್ನು ಫುಲ್ ವಿಡಿಯೋನ ಹಾಕಿದ್ದೀನಿ, ನೀವು ನೋಡ್ಬೋದು.
ಕೆಳಗಡೆ ಅಂದ್ರೆ ಪ್ರತಿಯೊಂದಕ್ಕೂ ಹೊಸ ಹೊಸ ಇದೇ ತಗೋತೀರಾ? ಒಬ್ರಿಗೆ ಒಂದೇ ಇದು, ನೆಕ್ಸ್ಟ್ ಯೂಸ್ ಮಾಡಲ್ಲ. ಆ ಕಡೆ ಬರ್ಬೇಕಾ?
11 ಗಂಟೆಯಿಂದ ಯಕ್ಷಗಾನ ಕೂಡ ಇತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಕಾಮೆಂಟ್, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.